Good morning DXN. ನಿನ್ನೆ ನಾನೊಂದು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಒಂದು ವಿಶೇಷವಾದಂಥದ್ದು ಅಂದ್ರೆ ಮನುಷ್ಯನಲ್ಲಿ ಮೂರು ಗುಣಗಳು ಇರ್ತಾವೆ. ನಮ್ಮಲ್ಲಿ ಮೂರು ಗುಣಗಳಿರ್ತಾವೆ. ಯಾವಪ್ಪ ಅಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣ ಅಂತ ಮೂರು ಗುಣಗಳು ಇರ್ತಾವೆ ಸಾಮಾನ್ಯವಾಗಿ. ಆದರೆ ಕೆಲವೊಬ್ಬರಲ್ಲಿ ಮಾತ್ರ ಸತ್ವಗುಣ ಹೆಚ್ಚು ಜಾಗೃತ ಆಗಿರ್ತದೆ. ಆ ಸತ್ವಗುಣ ಅನ್ನುವಂಥದ್ದು ಒಮ್ಮೆಲೆ ಬರುವುದಿಲ್ಲ, ಆ ತಲೆತಲಾಂತರದಿಂದ ಕೂಡ ಬರುವ ಸಾಧ್ಯತೆ ಇರ್ತದೆ. ಉದಾಹರಣೆಗೆ ನಮ್ಮ ಅಜ್ಜ, ನಮ್ಮ ಅಪ್ಪ ಅವರೆಲ್ಲ ಒಳ್ಳೆಯ ಆಚಾರ ವಿಚಾರಗಳಲ್ಲಿ ಸತ್ವಗುಣಗಳನ್ನು ಅಳವಡಿಸಿಕೊಂಡು ಜೀವನವನ್ನು ಮಾಡಿದ್ರು ಅಂತಂದ್ರೆ, ನಮ್ಮ ತಂದೆ ತಾಯಿ ಸತ್ವಗುಣಗಳಲ್ಲಿ ಆಸಕ್ತಿಯನ್ನು ಹೊಂದಿ ಸತ್ವಗುಣಗಳನ್ನೇ ಅಳವಡಿಸಿಕೊಂಡು ಬಂದಿದ್ರು ಅಂದ್ರೆ, ಸತ್ವಗುಣಗಳ ಸ್ವಭಾವ ಏನು ಅಂತ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಮ್ಮ ಈ ಜೆರಾರ್ಡ್ ಟಿ ಸಾತ್ವಿಕ್ ಅನ್ನುವಂಥವರು ಸಾತ್ವಿಕ ಆಹಾರ ಮತ್ತು ಆರೋಗ್ಯ ಅನ್ನುವಂತಹ ಒಂದು ಗ್ರಂಥದಲ್ಲಿ ಈ ರೀತಿ ಹೇಳ್ತಾರೆ ಅವರು ಸತ್ವಗುಣದ ಬಗ್ಗೆ. ಏನು ಸತ್ವಗುಣ ಅಂತಂದ್ರೆ ಮಹೇಶ್ವರ ಸಂಕೇತ ಕೊಡ್ತಾರವರು. ಸತ್ವಗುಣದ ದೈವ ಅಥವಾ ದೇವರು ಯಾರು ಅಂತಂದ್ರೆ ಮಹೇಶ್ವರ ಅಂತ ಹೇಳ್ತಾರೆ. ಇನ್ನು ಬಣ್ಣ ಯಾವುದು ಅಂತ ಕೇಳಿದರೆ ಬಿಳಿ ಬಣ್ಣ ಅಂತ ಹೇಳ್ತಾರೆ ಅವರು. ಸತ್ವಗುಣದ ಬಣ್ಣ ಬಿಳಿ ಬಣ್ಣ. ಇನ್ನು ಅದರ ಗುಣಗಳು ಸತ್ಯ, ಪ್ರೀತಿ, ಸರಿದಾರಿ, ಸಮಭಾವ, ಅಹಿಂಸೆ, ಬುದ್ಧಿವಂತಿಕೆ, ಸೌಂದರ್ಯ, ಒಳ್ಳೆಯತನ, ಸೋದರ ಭಾವ, ಆನಂದ, ಸ್ಪಷ್ಟತೆ, ಸಹಿಷ್ಣುತೆ, ಶುದ್ಧತೆ, ತಾಳ್ಮೆ, ಪ್ರಯತ್ನ, ಸ್ವನಂಬಿಕೆ, ಒಗ್ಗಟ್ಟು, ಸಾಮರಸ್ಯ, ನಂಬಿಕೆ, ಭಕ್ತಿ, ದೈವಿಕತೆ. ಇಷ್ಟು ಗುಣ ಸ್ವಭಾವಗಳು ಈ ಸತ್ವಗುಣದಲ್ಲಿ ಬರ್ತಾವೆ. ಇನ್ನು ಇದು ಹೆಂಗೆ ನಡೀತದಪ್ಪ ಅಂತ ಕೇಳಿದ್ರೆ, ಪ್ರಾರಂಭದಲ್ಲಿ ವಿಷ ಮತ್ತು ಫಲ ಕೊಡುವಾಗ ಅಮೃತ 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 ಸಿಗ್ತದೆ. ಅಂಥ ಒಂದು ಸ್ವಭಾವ ಅದ್ರದ್ದು. ಅದು ನಮಗೆ ಪ್ರಕಟ ಆಗುವ ಸ್ವಭಾವ. ಸತ್ವಗುಣ ಇರುವಲ್ಲಿ ಆರಂಭದಲ್ಲಿ ವಿಷ ಸಿಕ್ಕರೂ ಕೂಡ ಕೊನೆಗೆ ಅದರ ಫಲ ಏನಪ್ಪಾ ಅಂದ್ರೆ ಅಮೃತ ಆಗಿರ್ತದೆ. ಇನ್ನು ನಿಸ್ವಾರ್ಥತೆ, ಸಮಗ್ರ ಅಂದ್ರೆ ಯಾವ ಷರತ್ತು ಇಲ್ಲದೆ ದೈವಿಕ ಪ್ರೀತಿ, ದೈವಿಕ ಪ್ರೇಮ. ನೋಡ್ರಿ ಹೆಂಗದ, ಯಾವ ಷರತ್ತು ಇರ್ಲದ ದೇವರನ್ನ ಪ್ರೀತಿ ಮಾಡೋದು, ಭಗವಂತನನ್ನು ಪ್ರೀತಿಸೋದು, ಇದರ ಸ್ವಭಾವ, ಇದರ ಗುಣ. ಇನ್ನು ಇದು ಯಾವ ಸಮಯದಲ್ಲಿ ಇರ್ತದ ಸಾಮಾನ್ಯವಾಗಿ ಅಂತಂದ್ರೆ ಬೆಳಗ್ಗೆ 4ರಿಂದ 8 ಮತ್ತು ಸಾಯಂಕಾಲ 4ರಿಂದ 8. ಇದೇ ರೀತಿಯಾಗಿ ರಜೋಗುಣ ಹೇಗಿರ್ತದಪ್ಪ ಅಂತ ಕೇಳಿದ್ರೆ, ರಜೋಗುಣದ ದೇವರು ದೈವ ವಿಷ್ಣು, ಬಣ್ಣ ಕೆಂಪು, ಚಟುವಟಿಕೆ, ಆಕ್ರಮಣ, ಭ್ರಮೆಯ ಸೃಷ್ಟಿ, ಹಠ, ಭಾವಾತಿರೇಕ, ಆಕಾಂಕ್ಷೆ, ಪದವಿ, ವಿಷಯಾಭಿಲಾಷೆ, ಅವಿಶ್ವಾಸ, ದುರಾಸೆ, ಪ್ರತಿಷ್ಠೆ, ಕೃತಿಮತೆ, ಇಷ್ಟು ಅನಿಷ್ಟಗಳು, ಅವಿಶ್ರಾಂತಿ, ಆತುರ, ಸಾಹಸ, ದಿಢೀರ್ ಜೋರು, ಈ ಥರ ಸ್ವಭಾವಗಳಿರ್ತವೆ. ಇದು ರಜೋಗುಣದ ಸ್ವಭಾವ. ಇನ್ನು ಪ್ರಾರಂಭದಲ್ಲಿ ಅಮೃತ, ಅನಂತರ ದುರವಸ್ಥೆಯತ್ತ ಜಾರುವಿಕೆ. ನೋಡ್ರಿ ಹೆಂಗೈತಿ ರಜೋಗುಣದ ಸ್ವಭಾವ. ಅದರ ಪ್ರತಿಫಲ ನಮಗೆ ಹೇಗೆ ಸಿಗುತ್ತಪ್ಪ ಅಂದ್ರೆ, ಪ್ರಾರಂಭದಲ್ಲಿ ಅಮೃತ, ಅನಂತರ ದುರವಸ್ಥೆಯತ್ತ ಜಾರುವಿಕೆ. ಅಂದ್ರೆ ಆರಂಭದಲ್ಲಿ ಇದರೊಳಗೆ ಬಹಳ ಖುಷಿ ಸಿಗ್ತದೆ ನಮಗೆ. ರಜೋಗುಣವನ್ನು ಹೊಂದಿದವರಿಗೆ ತಾವು ಮಾಡುವ ಕಾರ್ಯಗಳಲ್ಲಿ ಆರಂಭದಲ್ಲಿ ಖುಷಿ ಸಿಗ್ತದೆ ಅವರಿಗೆ. ಆದರೆ ನಿಧಾನವಾಗಿ ಅವರು ಏನಾಗ್ತಾರಪ್ಪ ಅಂತಂದ್ರೆ ದುಃಖದಲ್ಲಿ ಜಾರ್ತಾರ ಅಂತ ಅರ್ಥ. ಇನ್ನು ಹಿರಿಯರಲ್ಲಿ, ಆಡಳಿತದಲ್ಲಿರುವವರಲ್ಲಿ, ಸಿರಿವಂತರಲ್ಲಿ ನಂಟು. ಇದು ಹಿರಿಯರಲ್ಲಿ, ಆಡಳಿತದಲ್ಲಿರುವವರಲ್ಲಿ, ಸಿರಿವಂತರಲ್ಲಿ ನಂಟು. ಅಂದ್ರೆ ಪವರ್ ಇರುವಂಥಲ್ಲಿ ಸಾಮಾನ್ಯವಾಗಿ ಇದು ರಜೋಗುಣ ಅನ್ನುವಂಥದ್ದು ಇರ್ತದಂತ. ಇನ್ನು ಇದರ ಸಮಯ ಯಾವ ಸಮಯದಲ್ಲಿ ಇದು ಸಿಗ್ತದಪ್ಪ ಅಂತ ಕೇಳಿದ್ರೆ ಬೆಳಗ್ಗೆ 8ರಿಂದ ಸಂಜೆ 4ರವರೆಗೆ ರಜೋಗುಣದ ಸ್ವಭಾವ ಇದು. ಮತ್ತು ಸಮಯವನ್ನು ಕೂಡ ಹೇಳ್ತಾರೆ ಅವರು. ನೋಡ್ರಿ, ಇನ್ನು ತಮೋಗುಣ, ಇದು ಮೂರನೇ ಗುಣ. ತಮೋಗುಣದ ದೈವ ಯಾರು, ದೇವರು ಯಾರುಪ್ಪ ಅಂತಂದ್ರೆ ಬ್ರಹ್ಮ. ಬ್ರಹ್ಮ. ಇನ್ನು ಬಣ್ಣ ಕಪ್ಪು.
ಇನ್ನು ಇದರ ಸ್ವಭಾವ ಗುಣಾವಗಳು, ಗುಣ ಅವಗುಣಗಳು: ನಿವೃತ್ತಿ ಭಾವ, ಕುಗ್ಗುವಿಕೆ, ಅಜ್ಞಾನ, ಭಯ, ಆಸಕ್ತಿ, ಅಹಂ, ಸ್ವಾರ್ಥತೆ, ಅರ್ಥಹೀನತೆ, ದೂರದೃಷ್ಟಿ ಇಲ್ಲದಿರುವಿಕೆ, ಬುದ್ಧಿ ಕುಗ್ಗುವಿಕೆ, ಬಾಯಾರಿ, ಮಂಕುತನ, ಸೋಮಾರಿ, ಮೈಗಳ್ಳತನ, ಆಲಸ್ಯ, ನಿದ್ರಾವಸ್ಥೆ, ಶರಣಾಗತಿ, ಕ್ರೌರ್ಯ, ಮೊಂಡುತನ. ಇವೆಲ್ಲ ಅವಗುಣಗಳು ತಮೋಗುಣ ಇರುವವರಲ್ಲಿ ಸೇರಿಬಿಟ್ಟಿರ್ತಾವೆ. ಇನ್ನು ಸುತ್ತಮುತ್ತಲ ಸಮಸ್ಯೆಗಳತ್ತ ಅನಾಸಕ್ತಿ, ಕತ್ತಲು, ಅಲಕ್ಷ್ಯ. ಏನು ಇನ್ನು ಎಲ್ಲಪ್ಪ ಇದು ಹೆಂಗ ಅಂದ್ರೆ, ರಕ್ತ ಸಂಬಂಧಿಗಳೊಂದಿಗೆ, ಮಕ್ಕಳು ಮರಿಮೊಮ್ಮಕ್ಕಳೊಂದಿಗೆ ಒಡನಾಟ ಭಾವಿಕ ಲೋಕದ ಕಪ್ಪೆಯ ಹಾಗೆ. ರಕ್ತ ಸಂಬಂಧಿಗಳೊಂದಿಗೆ, ಮಕ್ಕಳು ಮರಿ ಮೊಮ್ಮಕ್ಕಳೊಂದಿಗೆ ಒಡನಾಟ, ಅಲ್ಲೇ ಹಾಗೆ ತಮ್ಮ ಪೂರ್ತಿಗೆ ತಾವೇ ಇದ್ದು ಬಿಡೋದು ತಮೋಗುಣ. ಇನ್ನು ಇದರ ಸಮಯ ಕಾಲಾವಕಾಶ ರಾತ್ರಿ 8ರಿಂದ ಬೆಳಗ್ಗೆ 4ರವರೆಗೆ. ಈ ಸಂದರ್ಭದಲ್ಲಿ ಇರುವಂಥದ್ದು ತಮೋಗುಣ ಸಾಮಾನ್ಯವಾಗಿ, ಅದಕ್ಕೆ ಹೋಲಿಕೆ ಮಾಡ್ತಾರೆ ಅವರು. ಇನ್ನು ಮೂರನ್ನು ಹೋಲಿಸಿ ಸಂಕ್ಷಿಪ್ತವಾಗಿ ನಾವು ಒಂದು ಸಾರಿ ಹೇಳ್ಬಿಡ್ತೀನಿ. ಸತ್ವಗುಣ ಮಹೇಶ್ವರ ದೇವರು, ರಜೋಗುಣಕ್ಕ ವಿಷ್ಣು, ತಮೋಗುಣಕ್ಕ ಬ್ರಹ್ಮ. ಇನ್ನು ಸತ್ವಗುಣಕ್ಕ ಬಣ್ಣ ಬಿಳಿ, ರಜೋಗುಣಕ್ಕ ಕೆಂಪು, ತಮೋಗುಣಕ್ಕ ಕಪ್ಪು. ಇನ್ನು ಸತ್ವಗುಣದ ಸ್ವಭಾವ ಏನು, ಗುಣಗಳು ಏನು? ಸತ್ಯ, ಪ್ರೀತಿ, ಸರಿದಾರಿ, ಸಮಭಾವ, ಅಹಿಂಸೆ, ಬುದ್ಧಿವಂತಿಕೆ, ಸೌಂದರ್ಯ, ಒಳ್ಳೆಯತನ, ಸೋದರಭಾವ, ಆನಂದ, ಸ್ಪಷ್ಟತೆ, ಸಹಿಷ್ಣುತೆ, ಶುದ್ಧತೆ, ತಾಳ್ಮೆ, ಪ್ರಯತ್ನ, ಸ್ವನಂಬಿಕೆ, ಒಗ್ಗಟ್ಟು, ಸಾಮರಸ್ಯ, ನಂಬಿಕೆ, ಭಕ್ತಿ, ದೈವಭಕ್ತಿ, ದೈವಿಕತೆ. ಇನ್ನು ರಜೋಗುಣದ್ದು ಸ್ವಭಾವ ಚಟುವಟಿಕೆ ಅಂದರೆ ಆಕ್ಟಿವ್ ಆಗಿರುವುದು, ಆಕ್ರಮಣ, ಭ್ರಮೆಯ ಸೃಷ್ಟಿ, ಹಠ, ಭಾವಾತಿರೇಕ, ಆಕಾಂಕ್ಷೆ, ಪದವಿ, ವಿಷಯಾಲಾಭಿಲಾಷೆ, ಅವಿಶ್ವಾಸ, ದುರಾಸೆ, ಪ್ರತಿಷ್ಠೆ, ಕೃತಿಮತೆ, ಇಷ್ಟ ಅನಿಷ್ಟಗಳು, ಅವಿಶ್ರಾಂತಿ, ಆತುರ, ಸಾಹಸ, ದಿಢೀರ್ ಜೋರು. ಇನ್ನು ತಮೋಗುಣದ ಗುಣ ಸ್ವಭಾವ ನಿವೃತ್ತಿಭಾವ, ಕುಗ್ಗುವಿಕೆ, ಅಜ್ಞಾನ, ಭಯ, ಆಸಕ್ತಿ, ಅಹಂ, ಸ್ವಾರ್ಥತೆ, ಅರ್ಥಹೀನತೆ, ದೂರದೃಷ್ಟಿ ಇಲ್ಲದಿರುವಿಕೆ, ಬುದ್ಧಿ ಕುಗ್ಗುವಿಕೆ, ಬಾಯಾರಿ, ಮಂಕುತನ, ಸೋಮಾರಿ, ಮೈಗಳ್ಳತನ, ಆಲಸ್ಯ, ನಿದ್ರಾವಸ್ಥೆ, ಶರಣಾಗತಿ, ಕ್ರೌರ್ಯ, ಮೊಂಡತನ.
ಇನ್ನು ಹೇಗೆ ಇದು ಸಿಗ್ತದ, ಹೇಗೆ ನಮಗೆ ದೊರೀತದ ಅನ್ನೋದ್ರದ್ದು ಪ್ರಾರಂಭದಲ್ಲಿ ವಿಷ ಮತ್ತು ಫಲ ಕೊಡುವಾಗ ಅಮೃತ. ಯಾವುದು? ಸತ್ವಗುಣದ್ದು. ನಮಗಿದು ಆರಂಭದಲ್ಲಿ ವಿಷದ ಥರ ಕಂಡರೂ ಕೂಡ ಇದರ ಕೊನೆಗೆ ಪ್ರತಿಫಲ ಅನ್ನುವಂಥದ್ದು ಅಮೃತ ಆಗಿರ್ತದೆ ಸತ್ವಗುಣದಲ್ಲಿ, ಸತ್ವಗುಣ ಇರುವವರಿಂದ. ಇನ್ನು ಪ್ರಾರಂಭದಲ್ಲಿ ಅಮೃತ, ಅನಂತರ ದುರವಸ್ಥೆಯತ್ತ ಜಾರುವಿಕೆ. ಯಾವುದು? ರಜೋಗುಣದಿದು ಸ್ವಭಾವ. ರಜೋಗುಣ ಸ್ವಭಾವದೊಳಗೆ ಆರಂಭದೊಳಗೆ ಭಾಳ ಖುಷಿ, ಆನಂದ, ಅಮೃತ, ಬಟ್ ಕೊನೆಗೆ ಸಮಸ್ಯೆ. ಇನ್ನು ತಮೋಗುಣದ ಸ್ವಭಾವ ಸುತ್ತಮುತ್ತಲ ಸಮಸ್ಯೆಗಳತ್ತ ಅನಾಸಕ್ತಿ, ಕತ್ತಲು, ಅಲಕ್ಷ್ಯ. ಇನ್ನು ಸತ್ವಗುಣದಿಂದ ಅಲ್ಲಿ ಅವರಲ್ಲಿ ಯಾವ ರೀತಿ ಇರ್ತದ ಅಂತಂದ್ರೆ ಸಮಗ್ರ ದೈವಿಕ ಪ್ರೀತಿ. ಅಲ್ಲಿ ಹೆಂಗಿರ್ತದಂದ್ರೆ ನಿಸ್ವಾರ್ಥತೆ ಇರ್ತದ, ಸಮಗ್ರ ದೈವಿಕ ಪ್ರೀತಿ ಇರ್ತದೆ. ಸಮಗ್ರ ಅಂತಂದ್ರೆ ಯಾವ ಷರತ್ತು ಇಲ್ಲದೆ. ಇನ್ನು ಹಿರಿಯರಲ್ಲಿ, ಆಡಳಿತದಲ್ಲಿರುವವರಲ್ಲಿ, ಸಿರಿವಂತರಲ್ಲಿ ನಂಟು. ಈ ರಜೋಗುಣ ಅನ್ನುವಂಥದ್ದು ಆಡಳಿತ ಇರುವವರ ಹತ್ರ, ಪಾವರ್, ಅಧಿಕಾರ ಇರುವವರ ಹತ್ರ ಮತ್ತು ಸಿರಿವಂತರ ನಂಟನ್ನು ಹೊಂದಿರ್ತದೆ ಅದು. ಇನ್ನು ರಕ್ತ ಸಂಬಂಧಿಗಳೊಂದಿಗೆ, ಮಕ್ಕಳು, ಮರಿಮಕ್ಕಳೊಂದಿಗೆ ಒಡನಾಟ, ಬಾವಿಯ ಲೋಕದ ಕಪ್ಪೆಯ ಹಾಗೆ ಇರುವಂತಹದ್ದು ತಮೋಗುಣದ ಸ್ವಭಾವ. ಇನ್ನು ಸತ್ವಗುಣ ಯಾವ ಕಾಲಮಾನದಲ್ಲಿರ್ತದೆ ಅಂತಂದ್ರೆ ಒಂದು ದಿನದೊಳಗೆ 24 ಗಂಟೆ ಒಳಗೆ ಬೆಳಗ್ಗೆ 4ರಿಂದ 8ರವರೆಗೆ ಮತ್ತು ಸಾಯಂಕಾಲ 4ರಿಂದ 8ರವರೆಗೆ ಏನಿರ್ತದ? ಸತ್ವಗುಣ ಇರ್ತದೆ, ಅದರ ಪ್ರಭಾವ ಇರ್ತದೆ. ಅಂದ್ರೆ ಆ ಥರ ಇರ್ತದೆ ಅದು. ಇನ್ನು ರಜೋಗುಣ ಇರುವಂತಹದ್ದು ಬೆಳಗ್ಗೆ 8ರಿಂದ ಸಂಜೆ 4ರವರೆಗೆ. ಇನ್ನು ತಮೋಗುಣ ಇರುವಂತಹದ್ದು ರಾತ್ರಿ 8ರಿಂದ ಬೆಳಗ್ಗೆ 4ರವರೆಗೆ. ಅದಕ್ಕೋಸ್ಕರ ನಾವು ಈ ಸತ್ವಗುಣ, ರಜೋಗುಣ, ತಮೋಗುಣ ಅನ್ನುವಂಥ ವಿಚಾರದ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು ನಾವು. ಇನ್ನೂ ಇದ್ರ ಬಗ್ಗೆ ನಾವು ಹೆಚ್ಚಿನ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.